ನಮಸ್ತೆ ಯೂಟ್ಯೂಬ್ ವೀಕ್ಷಕ ಸ್ನೇಹಿತರುಗಳಿಗೆ. ನಮಗೆ ಅಂಬೇಡ್ಕರ್ ಬಡಾವಣೆಯ ಒಂದು ಮನೆಯೊಂದರಲ್ಲಿ ಒಂದೊಂದು ಹಾವಿದೆ ಅಂತ ಸಂರಕ್ಷಣೆ ಕರೆ ಬರುತ್ತೆ. ತಕ್ಷಣವೇ ನಾನು ಆ ಭಾಗಕ್ಕೆ ಹೋಗ್ತೀನಿ. ಅಲ್ಲಿದ್ದಂಥ ಮನೆಯವರೆಲ್ಲ ತುಂಬ ಗಾಬರಿಲಿರ್ತಾರೆ. ಯಾಕಂದರೆ ಅದು ಮನೆ ಮೇಲಿಂದ ಬಿದ್ದಿರೋಂಥ ಹಾವು, ಅದು ಅವರ ಬೆಡ್ರೂಮ್ ಒಳಗಡೆ ಬಿದ್ದುಬಿಟ್ಟಿದೆ. ಆದರೆ ಹಾವು ಬಿದ್ದಿರೋದು ನಿಜ, ಆದರೆ ಅವರು ಹಾವು ಎಲ್ಲೋಯ್ತು ಅಂತ ಗೊತ್ತಿಲ್ಲ, ರೂಮ್ ಒಳಗಡೆ ಇದೆ ಅಂತ ನನ್ನ ಕರೆಸಿ ಹೇಳಿದ್ದು. ನಾನು ಅವ್ರನ್ನ ಕೇಳಿದೆ, ಯಾವ ಥರ ಇತ್ತು, ಎಷ್ಟು ದಪ್ಪ ಇತ್ತು, ಯಾವ ಹಾವು ಇರ್ಬೋದು ಅಂತ. ಬಟ್ ಆದರೆ ಸಣ್ಣ ಇತ್ತು, ಉದ್ದ ಇತ್ತು, ಮತ್ತು ಕೆಳಗೆ ಬೀಳ್ತು ಅಷ್ಟೇ ನಾವು ನೋಡಿದ್ದು. ಎಲ್ಲೋಯ್ತು ಅಂತ ಗೊತ್ತಿಲ್ಲ. ನಾನು ಅಲ್ಲೆಲ್ಲ ಕೆಳಗಡೆ ಎಲ್ಲ ಚೆಕ್ ಮಾಡ್ತೆ ಪೂರ್ತಿ, ಹಾಗೆ ಹಾಸಿಗೆ ಎಲ್ಲ ಚೆಕ್ ಮಾಡಬೇಕಿತ್ತು. ಮತ್ತು ಅದೆಲ್ಲ ತೆಗೆದು ನೋಡಿದೆ. ತೆಗಿತಾ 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 ಯಾವ ಹಾವು ಇರ್ಬೋದು, ರಾತ್ರಿ ಬೇರೆ ಆಗಿತ್ತು, ಒಂದು 8 ಗಂಟೆ ಅಷ್ಟೊತ್ತಾಗಿತ್ತು. ಅದಕ್ಕೆ ನಾನೆಲ್ಲೋ ತೋಳದ ಹಾವು ಇರ್ಬೋದು ಅಂತೇಳಿ, ಎಲ್ಲೋ ಹಲ್ಲಿ ಹಿಡಿಬೇಕಾದ್ರೆ ಸ್ಲಿಪ್ಪಾಗಿ ಕೆಳಗಡೆ ಬಿದ್ದಿರಬೇಕು ಆಯ ತಪ್ಪಿ ಅಂತೇಳಿ ಎಲ್ಲ ತೆಗೆದು ನೋಡ್ತಾ ಇದ್ದೆ. ನೋಡ್ತಾ ನೋಡ್ತಾ ಕಾಣಿಸ್ತು, ನನಗೂ ಕಾಣಿಸ್ತು. ಮತ್ತು ಅದು ತಿರ್ಗಾ ಕೆಳಗಡೆ ಹೋಗ್ತು. ನೋಡಿ ಇವಾಗ ಸಿಕ್ತು ಸಿಕ್ತು, ಕೈಗೆ ಸಿಕ್ತು, ಸಿಕ್ಕಿದೆ, ಸಿಕ್ತು. ಆಗ ಗೊತ್ತಾಯಿತು ಅದು ತೋಳದ ಹಾವಲ್ಲ, ಇದು ಬಿಲ್ಲೂರಿ ಹಾವು ಅಂತ ಕರಿತೀವಿ ಇದನ್ನು. ನೋಡಿ, ತೀರಾ ಚಿಕ್ಕದಾಗಿರ್ತದೆ, ತುಂಬ ಉದ್ದ ಇರ್ತದೆ. ಇದು ನಮ್ಮ ಭಾಗದಲ್ಲಿ ಸಿಕ್ಕುವ ಹಾರುವ ಹಾವು ಅಂತ ಕರಿತೀವಿ ಇದನ್ನು. ಇದರಲ್ಲಿ ವಿಷರಹಿತ ಹಾವು ಇದು, ವಿಷ ಕೂಡ ಇರಲ್ಲ ಇದರಲ್ಲಿ. ಈ ಹಾವನ್ನು ಸಾಮಾನ್ಯವಾಗಿ ನಾವು ಮರವಾಸಿಗಳು ಅಂತ ಕರಿತೀವಿ. ಕೆಲವೊಮ್ಮೆ ಹಂಚಿನ ಮನೆ ಮತ್ತು ಶೀಟಿನ ಮನೆ, ಶೆಡ್ಡಿನ ಮನೆಗಳಲ್ಲಿ ವಾಸ ಮಾಡ್ತವೆ. ಎಲ್ಲೆಲ್ಲಿ ಬಿರುಕಿರ್ತವೋ ಹಂಚಿನ ಸಂದಿಗಳಲ್ಲಿ. ಇವಕ್ಕೆ ಮುಖ್ಯ ಆಹಾರ ಅಲ್ಲಿ, ಯಾಕಂದರೆ ಮನೆ ಹತ್ರ ಅಲ್ಲಿ ಆಸುಪಾಸಲ್ಲಿ ಸಿಕ್ಕೇ ಸಿಗುತ್ತೆ. ಅದು ಮುಖ್ಯ ಆಹಾರ ಈ ಹಾವಿಗೆ. ಇದು ನಮ್ಮ ಭಾಗದಲ್ಲಿ ಬೇಕಾದಷ್ಟು ಸಿಗ್ತವೆ. ಬಟ್ ಇವು ನನಗೆ ಸಿಕ್ಕಿರೋ ಪ್ರಕಾರ ಈ ಹಾವುಗಳಲ್ಲಿ 1 ಮತ್ತು 2 ಜೊತೆಗೇ ಸಿಗ್ತವೆ, ಯಾವುದೋ ಹಂಚಿನ ಮನೆಗಳಲ್ಲಿ ಹೆಚ್ಚಾಗಿ. ಮತ್ತು ಈ ಲಿಝಾರ್ಡ್ ಅಂತೀವಿ. ಲಿಝಾರ್ಡ್ ಅಂದರೆ ನಮ್ಮ ಕಡೆ ಓತಿಕೆ ಅಂತ ಇಲ್ಲ ಅಂಟೆಗೊದ್ದ ಅಂತ ಕರಿತೀವಿ. ಇದೇ ಮುಖ್ಯ ಆಹಾರ ಈ ಹಾವಿಗೆ. ಹಾಗೆ ಈ ಹಾವುಗಳು ಪಕ್ಷಿ ಮೊಟ್ಟೆಗಳು, ಪಕ್ಷಿ ಮರಿಗಳನ್ನು ತಿಂದು ಜೀವಿಸುವಂಥದ್ದು. ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣಿಸ್ತದೆ. ನೋಡಿ ಇವಾಗ ಹತ್ರದಿಂದ ತೋರಿಸ್ತೇನೆ ಇದನ್ನು.
ನೀಲಿ ಬಣ್ಣದ ನಾಲಿಗೆ ಹೊಂದಿರ್ತದೆ ಇದು. ಹಾಗೆ ಮೈ ಮೇಲೆ ಕಪ್ಪು ಮತ್ತು ನೀಲಿ ಬಣ್ಣ ಹೆಚ್ಚಾಗಿರ್ತದೆ ಈ ಹಾವಿಗೆ. ಅತಿ ಭಯದಿಂದ ಕೋಪಗೊಂಡಾಗ ಕುತ್ತಿಗೆ ಭಾಗನ ಅಗಲಿಸಿ ಬಾಯಿನ ಬಿಡ್ತಾ ಪ್ರದರ್ಶನ ಮಾಡ್ತದೆ ಎದುರಿಸೋಕ್ಕೋಸ್ಕರ. ಹಾಗೆ ಈ ಹಾವಿಗೆ ಇಂಗ್ಲೀಷಲ್ಲಿ ಬ್ರೌನ್ಸ್ ಬ್ಯಾಕ್ಟೀರ್ ಸ್ನೇಕ್ ಅಂತ ಕರಿತೀವಿ. ಕನ್ನಡದಲ್ಲಿ 3-4 ಹೆಸರಿದೆ ಇದಕ್ಕೆ. ಒಂದು ಬಿಲ್ಲೂರಿ ಹಾವು, ಸುರ್ಬಣದ ಹಾವು, ಹಾಗೆ ರಾಮಬಾಣದ ಹಾವು, ಹಾಗೆ ಇದನ್ನು ಕಂಚು ಬೆನ್ನಿನ ಮರ ಹಾವು ಅಂತಲೂ ಕೂಡ ಕರಿತೀವಿ ಇದನ್ನು. ಯಾಕಂದರೆ ಇದು ಮರವಾಸಿ ಆಗೋದ್ರಿಂದ ಆ ಹಾವು ಅವರ ಮನೆಯಲ್ಲಿ ಆಹಾರ ಅನ್ವೇಷಣೆಗೆ ತೊಡಗಿರಬೇಕಾದ್ರೆ ಆಯಾ ತಪ್ಪಿ ಬಿದ್ದಿರೋಂಥದ್ದು. ಆಯಾ ತಪ್ಪಿ ಬಿದ್ದು ತಾನು ಒಂದು ಹಾಸಿಗೆ ಕೆಳಗಡೆ ಬಚ್ಚಿಟ್ಕೊಂಡಿತ್ತು. ಆಗ ಸಿಕ್ತು. ಸಿಕ್ಕಿರೋಂಥ ಹಾವನ್ನು ಹಿಡಿದಿದ್ದೀನಿ, ಸಂರಕ್ಷಣೆ ಆಯಿತು. ಈಗ ಅದನ್ನು ಒಂದು ಸೇಫ್ ಜಾಗಕ್ಕೆ ತೊಗೊಂಡೋಗಿ ಬಿಡಬೇಕು. ಬಟ್ ಈಗ ಸದ್ಯದಲ್ಲಿ ಬಿಡೋಕ್ಕಾಗಲ್ಲ, ಬೆಳಗ್ಗೆ ಬಿಡ್ತೀನಿ ಈ ಹಾವನ್ನು. ಅಲ್ಲಿವರೆಗೂ ನನ್ನ ಹತ್ರನೇ ಇರ್ತದೆ ಇದು. ಬಿಡುವಂಥ ಒಂದು ವೀಡಿಯೋನು ಹಾಕ್ತೀನಿ ಎಲ್ಲಿ ಬಿಟ್ಟೆ ಅಂತ. ಅದಕ್ಕೆ ನಿಯರ್ ಬೈ ಫಾರೆಸ್ಟಲ್ಲಿ ನಮ್ಮ ಸುತ್ತಲಿನ ಕಾಡು ಯಾವುದಾದ್ರೂ ತಂಪಾಗಿರೋ ಜಾಗ ಮತ್ತು ಗಿಡ ಮರ ಇರುವಂಥ ಜಾಗ ಮತ್ತು ನೀರು ಇರಬೇಕು ಅದಕ್ಕೆ, ಆ ಜಾಗದಲ್ಲಿ ತೊಗೊಂಡೋಗಿ ಈ ಹಾವನ್ನು ಬಿಡಲಾಗುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ ಎಲ್ಲಿ ಬಿಡ್ತೀನಿ ಅಂತ ಕೂಡ. ಹಾಗೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಅವ್ರಿಗೆ ಏನಾದರೂ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ಒಂದು ಹೊಸ ಹೊಸ ವಿಡಿಯೋಗಳಿಗೆ ನನಗೆ ಅವಕಾಶ ಮಾಡಿಕೊಡಿ. ಇನ್ನು ಮುಂದೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ. ತಮ್ಮೆಲ್ಲರಿಗೂ ಧನ್ಯವಾದ.